Hi friends, welcome back to my YouTube channel Manaviumesh Kannada vlogs. ಇವತ್ತಿನ ವಿಡಿಯೋ ಬಂದು ನಿನ್ನೆ ಭೀಮನ ಅಮಾವಾಸ್ಯೆ ಇತ್ತಲ್ವ, ಸೊ ಪಾದ ಪೂಜೆನ ನಾವು ಹೇಗೆ ಮಾಡಿದ್ವಿ ನಮ್ಮ ಮನೇಲಿ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇನ್ನು ನೈವೇದ್ಯಕ್ಕೆ ಇಡಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಸ್ವೀಟ್ ಮಾಡಬೇಕಿತ್ತು. ಅದಕ್ಕೆ ಗೋಧಿ ಹಿಟ್ಟಲ್ಲಿ ನನಗೇನೂ ಸ್ವೀಟ್ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಅದಕ್ಕೆ ಜಾಮೂನೇ ಮಾಡೋಣ ಅಂತ ಹೇಳ್ಬಿಟ್ಟು ಜಾಮೂನು ಮಾಡಿದ್ದೆ. ಇನ್ನು ಪೂಜೆ ಸಾಮಾನೆಲ್ಲ ನಾನು ನೆನ್ನೆನೇ ತೊಳೆದಿಟ್ಕೊಂಡಿದ್ದೆ. ಕಳಸನ ರೆಡಿ ಮಾಡ್ಕೊತಿದ್ದೆ. ಬೆಳಗ್ಗೆ ಎದ್ದು ಎಷ್ಟು 5:45ಗೆ ಎದ್ದಿದ್ದೆ ಇವತ್ತು. ಡೈಲಿ 7:30 ಆ ಥರ ಎದ್ದೇಳೋದು ನಾನು, ಇವತ್ತು 5:45ಗೆ ಎದ್ದಿದ್ದೆ. ಎದ್ದು ಕಳಸ ಎಲ್ಲ ನೆನ್ನೆನೇ ತೊಳೆದಿಟ್ಕೊಂಡಿದ್ನಲ್ಲ, ಅದಕ್ಕೆ ನೀರು ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಿದ್ದೆ. ನೋಡಿ, ನಾನು ಕಳಸದೊಳಗಡೆ ಏನೇನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮೊದಲಿಗೆ ಅರಿಶಿನ ಕುಂಕುಮನ ಹಾಕ್ತೀನಿ, ಮತ್ತು ಒಂದು ಕಾಯಿನ್ ಹಾಕಿರ್ತೀನಿ. ಇದು ಜಾವದ ಪೌಡ್ರು, ಜಾವದ ಪೌಡ್ರನ್ನು ಸಹ ಹಾಕ್ಕೊಂಡಿರ್ತೀನಿ. ಇನ್ನು ಲಾವಂಚದ ಬೇರು ಅಂತ ಬರುತ್ತಲ್ಲ, ಅದನ್ನು ಸಹ ನಾನು ಡೈಲಿ ವಾರ ವಾರ ಪೂಜೆ ಮಾಡಬೇಕಾದ್ರೂ ಕಳಸಕ್ಕೆ ಅಷ್ಟು ಹಾಕಿ ಹಾಕ್ತೀನಿ. ಇನ್ನು ವ್ರತ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಇದು ಅರಿಶಿನ ಕುಂಕುಮದಲ್ಲಿ ತಾಳಿನ ರೆಡಿ ಮಾಡ್ಕೊಬೇಕಿತ್ತು. ಅದಕ್ಕೋಸ್ಕರನೇ ಅಂಗ್ದಾರದಲ್ಲಿ ರೆಡಿ ಮಾಡ್ಕೊತಾ ಇದ್ದೆ. ಅದೇ ವೈಟ್ ದಾರ ಬರುತ್ತಲ್ಲ, ಅದಕ್ಕೆ ಅರಿಶಿಣನ ಹಾಕಿ ಅರಿಶಿಣ ಕೊಂಬನ್ನು ಅದಕ್ಕೆ ಕಟ್ಟಬೇಕು, ಅದನ್ನೇ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಭೀಮನ ಅಮಾವಾಸ್ಯೆಯಲ್ಲಿ ಕಂಕಣ ಕಟ್ಕೊತಾರಲ್ವ ಗಂಡ ಹೆಂಡ್ತಿರು, ಸೊ ಅದಕ್ಕೋಸ್ಕರನೇ ಎರಡು ಕಂಕಣದ ದಾರ, ಅಂದರೆ ಅದನ್ನು ಅಷ್ಟೇ ಅಂಗ್ದಾರದಲ್ಲಿ 5 ಎಳೆಲಿ, ಅಂದರೆ 9 ಎಳೆ 5 ಎಳೆ ಆ ಥರ ಮಾಡ್ಕೊತಾರೆ. ನಾನು 5 ಎಳೆಯಲ್ಲಿ ಮಾಡಿಕೊಂಡೆ. ಒಂದು ಹೂವು ಹಾಕಿ 5 ಎಳೆಲಿ, ಅಂದರೆ ಅದಕ್ಕೆ ಗಂಟುಗಳು ಸಹ ಹಾಕ್ಕೊಬೇಕು. 3 5 9 ಈ ಥರ ಗಂಟುಗಳು ಸಹ ಹಾಕ್ಕೊಬೇಕು. ಎರಡು ಎರಡು ಕಂಕಣನೂ ರೆಡಿ ಮಾಡಿಕೊಂಡೆ. ವ್ರತಕ್ಕೆ ಅಂತ ಹೇಳ್ಬಿಟ್ಟು ತಟ್ಟೆಯಲ್ಲಿ ಅಕ್ಕಿನ ಹಾಕಿ ಅಕ್ಕಿ ಮೇಲೆ ಓಮು ಮತ್ತು ಸ್ವಸ್ತಿಕ್, ಓಂ ನಮಃ ಶಿವಾಯ ಇಷ್ಟು ಮೂರನ್ನು ಬರ್ಕೊಂಡಿದ್ದೆ. ಅಷ್ಟು ಬರ್ಕೊಂಡಾದಮೇಲೆ ಅದಕ್ಕೆ ಹೂವನ್ನ ಸಹ ಇಟ್ಕೊಬೇಕು. ನಾನು ಇದೇ ಫಸ್ಟ್ ಟೈಮು ವ್ರತನ ಮಾಡ್ತಿರೋದು. ಮಾಮೂಲಿ ಪಾದ ಪೂಜೆನ ಮಾಡ್ತಾಯಿದ್ದೆ, ಆದರೆ ಈ ವರ್ಷವೇ ಫಸ್ಟು ವ್ರತನ ಸ್ಟಾರ್ಟ್ ಮಾಡಿದ್ದು. ಮೊದಲಿಗೆ ದೇವ್ರ ಮುಂದೆ ದೀಪನ ಹಚ್ಚಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ದೇವ್ರ ಮುಂದೆ ದೀಪನ ಹಚ್ಚಿಸ್ಕೊಂಡೆ. ನಮ್ಮ ಮನೇಲಿ ಸಪ್ರೇಟಾಗಿ ಏನೂ ದೇವ್ರ ಮನೆ ಇಲ್ಲ, ಸೊ ಈ ಥರ ಚಿಕ್ಕದಾಗೇ ಇರೋದು.
ಇನ್ನು ವ್ರತನ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆಯವರು ರೆಡಿ ಆಗ್ತಾಯಿದ್ರು. ರೆಡಿ ಆಗೋ ಅಷ್ಟರಲ್ಲಿ ನಾನು ಫಸ್ಟ್ ಪೂಜೆನ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಅದಕ್ಕೆ 2 ಜೋಡಿ ದೀಪನ ಇಟ್ಕೊಂಡಿರಬೇಕು. 2 ಜೋಡಿ ದೀಪನ ಇಟ್ಕೊಂಡು ಇನ್ನು ಕುಂಕುಮ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಇಟ್ಕೊಬೇಕು. ಆ 2 ದೀಪಗಳೇ ಶಿವ ಪಾರ್ವತಿ ಅಂತ ಹೇಳ್ತಾರೆ. ಒಂದು ಶಿವ, ಒಂದು ಪಾರ್ವತಿ ಅಂತ ಹೇಳ್ತಾರೆ. ಅಷ್ಟು ಕುಂಕುಮ ಎಲ್ಲ ಇಟ್ಕೊಂಡಿದ್ದಾದಮೇಲೆ ಅದಕ್ಕೆ ಗೆಜ್ಜೆ ವಸ್ತ್ರನೂ ಸಹ ಹಾಕ್ಕೊಬೇಕು. ಇನ್ನು ಆವಾಗಲೇ ತಾಳಿನ ರೆಡಿ ಮಾಡ್ಕೊಂಡಿದ್ನಲ್ಲ, ಒಂದು ದೀಪಕ್ಕೆ ಮಾತ್ರನ ತಾಳಿನ ಕಟ್ಕೊಬೇಕು. ಕೆಲವರ ಸಂಪ್ರದಾಯದಲ್ಲಿ 2 ದೀಪಕ್ಕನ್ನು ಕಟ್ಕೊತಾರೆ, ಬಟ್ ನಾನು ಒಂದು ದೀಪಕ್ಕೇ ತಾಳಿನ ಕಟ್ಕೊಂಡೆ. ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಜಾಮೂನ್ನ ಮಾಡಿದ್ನಲ್ಲ, ಆ ನೈವೇದ್ಯಕ್ಕೆ ಜಾಮೂನು ಸಹ ಇಟ್ಟೆ. ಇನ್ನು ಜಾಮೂನ್ನ ಇಟ್ಟಿದ್ದಾದಮೇಲೆ ಶಿವ ಪಾರ್ವತಿಗೆ ಪೂಜೆನ ಮಾಡಿಕೊಂಡೆ. ಅಂದರೆ ಶಿವ ಪಾರ್ವತಿದು ಫೋಟೋ ಇದ್ದರೆ ಫೋಟೋನು ಸಹ ಇಟ್ಬಿಟ್ಟು ಪೂಜೆ ಮಾಡ್ಕೊಬೋದು. ದೀಪಕ್ಕೆ ಮೊದಲು ಪೂಜೆ ಮಾಡೋಕ್ಕೂ ಮುಂಚೆ ಗಣಪತಿಗೆ ಮೊದಲು ಪೂಜೆನ ಮಾಡಬೇಕು. ಯಾವುದೇ ವಿಘ್ನ ಬರದೇ ಇರೋ ಥರ ನೋಡ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಗಣಪತಿದು ಚಿಕ್ಕದು ವಿಗ್ರಹ ಇದ್ದರೆ ವಿಗ್ರಹನ ಇಟ್ಬಿಟ್ಟು ಅದಕ್ಕೆ ಪೂಜೆನ ಮಾಡ್ಕೊಬೇಕು. ಇನ್ನು ಪಾದಪೂಜೆ ಎಲ್ಲ ಮಾಡಿದ್ದಾದಮೇಲೆ ಗಂಡನಿಗೆ ದೃಷ್ಟಿ ತೆಗೆಯೋಕ್ಕೆ ಕೆಂಪಾರತಿನ ಮಾಡ್ಕೊಬೇಕಿತ್ತಲ್ವ, ಸೊ ಅದನ್ನು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕೆಂಪಾರತಿನ ಮಾಡ್ಕೊತಿದ್ದೆ. ದೇವರಿಗೆ ಆರತಿ ಅಂದರೆ ದೃಷ್ಟಿನ ತೆಗೆಯೋದಿದ್ದರೆ ಸುಣ್ಣನ ಬಳಸಬಾರ್ದು. ಮನುಷ್ಯರಿಗೆ ದೃಷ್ಟಿ ತೆಗಿಬೇಕಾದ್ರೆ ಸುಣ್ಣನ ಬಳಸಿನೇ ದೃಷ್ಟಿನ ತೆಕ್ಕೊಬೇಕು. ಇನ್ನು ನೋಡಿ ಪಾದ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೆ ಫುಲ್ ನಗು. ನಾನು ಶ್ರದ್ಧಾ ಭಕ್ತಿಯಿಂದನೇ ಮಾಡಿದೆ, ಗಂಡನ ಆಯಸ್ಸು ವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿದೆ. ನಾನು ಮೊದಲನೇ ವರ್ಷ ಪೂಜೆ ಮಾಡಬೇಕಾದ್ರೆ ನಮ್ಮಮ್ಮ 3 ಸಲ ಪಾದನ ತೊಳಿಬೇಕು. ಅಂದರೆ ಫಸ್ಟು ಪಾದನ ತೊಳೆದು ಆ ನೀರನ್ನ ಚೆಲ್ಲಿ ಮತ್ತೆ ಪಾದನ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳಿದರು. ನಮ್ಮ ಮನೆಯವರು ಅದನ್ನೇ ಕೇಳ್ತಿದ್ರು, ಈ ವರ್ಷ 3 ಸಲ ಪಾದ ಪೂಜೆ ಮಾಡಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ನಾನು ಮರೆತ್ಬಿಟ್ಟು ಹಾಗೇ ಹೋಗ್ತಾಯಿದ್ದೆ. ಅಂದರೆ ನಾವು ಪಾದ ತೊಳೆದಿದ್ದ ನೀರನ್ನು ಸ್ವಲ್ಪ ನಮಗೆ ತಲೆ ಮೇಲೆ ಹಾಕ್ಕೊಂಡು ಸ್ವಲ್ಪ ಅದನ್ನು ಕುಡಿಬೇಕಂತೆ. ನಾನು ಮರೆತ್ಬಿಟ್ಟು ಹಾಗೇ ಹೋಗ್ತಾಯಿದ್ದೆ. ಆಮೇಲೆ ಅವರೇ ಜ್ಞಾಪಿಸಿದ್ದು, ನೀರು ಕುಡಿಯಲ್ವಾ ಅಂತ.
ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಅವ್ರಿಗೆ ಸ್ವೀಟ್ ತಿನ್ಸೋಣ ಅಂತ ಹೇಳ್ಬಿಟ್ಟು ಸ್ವೀಟನ್ನ ತಿನ್ನಿಸ್ದೆ. ಇನ್ನು ಇದು ಸಂಜೆ, ಅವರು ಬೆಳಗ್ಗೆ ಪಾದಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರು ಆಫೀಸ್ಗೆ ಹೋದರು. ಇದು ಸಂಜೆ ವಸ್ತು ಪೂಜೆನ ಮಾಡ್ಕೊತಾ ಇದ್ದೆ. ಅಂದರೆ ಈವ್ನಿಂಗ್ 5 ಗಂಟೆಯಿಂದ 6 ಗಂಟೆ ಒಳಗಡೆ ಹೊಸ್ಲು ಪೂಜೆ ಮತ್ತು ತುಳಸಿ ಪೂಜೆನ ಮಾಡ್ಕೊಬೇಕಾಗಿತ್ತು. ಅದಕ್ಕೋಸ್ಕರನೇ ಸಂಜೆ ಮಾಡ್ಕೊತಾ ಇದ್ದೆ. ಬೆಳಗ್ಗೆನೂ ಮಾಡಿದ್ದೆ ನಾನು. ಬೆಳಗ್ಗೆ ಎದ್ದ ತಕ್ಷಣವೇ ಹೊಸ್ಲು ಪೂಜೆ ಮಾಡಿ ಕುಂಕುಮ ರಂಗೋಲಿ ಎಲ್ಲ ಹಾಕಿದ್ದೆ. ಮತ್ತು ಸಂಜೆಗೆ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರನೇ ಸಂಜೆ ಟೈಮಲ್ಲಿ ಮಾಡ್ಕೊತಿದ್ದೆ. ಮತ್ತು ಅವತ್ತು ಅಮಾವಾಸ್ಯೆ ಆಗಿದ್ದ ಕಾರಣ ಸ್ವಲ್ಪ ಮನೆಗೆ ದೃಷ್ಟಿ ತೆಗೆಯೋಣ ಅಂತ ಹೇಳ್ಬಿಟ್ಟು ಸಂಜೆ ಪೂಜೆ ಮಾಡ್ತಿದ್ದಿದ್ದು. ನೋಡಿ ನಾನು ಹೇಗೆ ಸಂಜೆ ಹೊತ್ತು ಪೂಜೆನ ಮಾಡ್ತೀನಿ ಮತ್ತು ದೃಷ್ಟಿನ ಹೇಗೆ ತೆಗೆದೆ ಅಂತ ಹೇಳ್ಬಿಟ್ಟು ನೋಡಿ. ಅಮಾವಾಸ್ಯೆ ದಿನ ದೃಷ್ಟಿನ ತೆಗಿಬೇಕಂತೆ ಮನೆಗೆ, ಬೇಗ ದೃಷ್ಟಿ ಹೋಗುತ್ತಂತೆ. ಸೊ ಆ ದೃಷ್ಟಿನ ತೆಗೆಯೋಕೆ ಅಂತ ಹೇಳ್ಬಿಟ್ಟು ನಾನು 2 ಮಣ್ಣಿನ ದೀಪಗಳನ್ನ ತೊಗೊಂಡಿದ್ದೆ. 2 ಮಣ್ಣಿನ ದೀಪಗಳು ಯೂಸ್ ಮಾಡಿರೋ ಅಂಥವೇ. ಅದನ್ನು ತೊಳೆದು ಮತ್ತು ಅದಕ್ಕೆ ಚೆನ್ನಾಗಿ ಅರಿಶಿಣನ ಹಾಕ್ಕೊಂಡಿದ್ದೆ. ಅರಿಶಿನ ಹಾಕಿ ಅದು ಒಣಗಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಒಂದೊಂದು ಇಡೀ ಆಗುವಷ್ಟು ಉಪ್ಪನ್ನು 2 ದೀಪಕ್ಕೂ ಹಾಕ್ಕೊಂಡಿದ್ದೆ. ಇನ್ನು ನಿಂಬೆಹಣ್ಣಲ್ಲಿ ದೃಷ್ಟಿನ ತೆಗೆದುಬಿಟ್ಟು ಹೊಸ್ಲು ಮೇಲೆ ಇಟ್ಟು ಕಟ್ ಮಾಡಿ 2 ಪೀಸ್ಗಳನ್ನ ಮಾಡಿಕೊಂಡೆ. ಒಂದಕ್ಕೆ ಅರಿಶಿನ ಮತ್ತು ಇನ್ನೊಂದು ಪೀಸ್ಗೆ ಕೆಂಪು ಕುಂಕುಮನ ಹಾಕ್ಕೊಬೇಕು.
ನಿಂಬೆಹಣ್ಣು ಕಾಣಿಸ್ಬಾರ್ದು, ಕಾಣಿಸ್ದೇ ಇರೋ ರೀತಿ ಕುಂಕುಮನ ಹಚ್ಕೊಬೇಕು. ಒಂದಕ್ಕೆ ಅರಶಿನ, ಒಂದಕ್ಕೆ ಕೆಂಪು ಕುಂಕುಮನ ಹಾಕೋಬೇಕು ಅನ್ನಲ್ಲ, ಅದು ಹೋಳು ಕಾಣಿಸ್ಬಾರ್ದು. ಕಟ್ ಮಾಡಿರ್ತೀವಲ್ಲ ಅದು ಹೋಳು ಕಾಣಿಸ್ಬಾರ್ದು. ಕಾಣಿಸ್ದೇ ಇರೋ ರೀತಿ ಎರಡಕ್ಕೂ ಕುಂಕುಮನ ಹಚ್ಕೊಬೇಕು. ಕುಂಕುಮನ ಹಚ್ಕೊಂಡು ನಿಮ್ಮ ಅಂದರೆ ಎಡಭಾಗಕ್ಕೆ ಒಳಗಡೆಯಿಂದ ಅಂತ ಅಂದರೆ ನಿಮ್ಮ ಬಲಭಾಗಕ್ಕೆ ಅರಶಿನದ್ದು ಇಟ್ಕೊಬೇಕು, ಎಡಭಾಗಕ್ಕೆ ಕೆಂಪು ಕುಂಕುಮನ ಹಾಕಿರ್ತೀವಲ್ಲ ಆ ನಿಂಬೆಹಣ್ಣೆ ಇಟ್ಕೊಬೇಕು. ನೋಡಿ, ಫೈನಲಾಗಿ ತೋರಿಸ್ತೀನಿ. ಈ ಥರ ಮಾಡಿಕೊಂಡು ಮನೆಯ ದೃಷ್ಟಿನ ತೆಕ್ಕೊಂಡೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ಲೈಕ್ ಕೊಡಿ. ಲೈಕ್ ಕೊಡೋದನ್ನ ಮರಿತಿದ್ದೀರಾ, ವಿಡಿಯೋ ನೋಡಿ ಲೈಕ್ ಕೊಡಿ. Thank you all.